ನಮಸ್ಕಾರ ಯಜಮಾನ್ರಿ.
ಓ ರಾಜೇಶ್, ಬಾ ರಾಜೇಶ್, ಕುತ್ಕೋ. ಯಾವಾಗ ಬಂದೆ?
ಈಗ ತಾನೇ ಬಂದೆ ಯಜಮಾನ್ರಿ. ಹಾ ಯಜಮಾನ್ರಿ, ಮನೆಯಲ್ಲಿ
ನಾನೊಬ್ಬನೇ ಇದ್ದೇನೆ. ಸುರೇಂದ್ರ ಶೀಲಾ ತೋಟಕ್ಕೆ ಹೋಗಿದ್ದಾರೆ. ಮತ್ತೇನಪ್ಪ ವಿಚಾರ?
ಏನೂ ಇಲ್ಲ ಯಜಮಾನ್ರಿ, ನಿಮ್ಮ ಜೊತೆ ಒಂದೆರಡು ಮಾತಾಡಿ ಹೋಗೋಣ ಅಂತ ಬಂದೆ ಅಷ್ಟೇ.
ಏನಪ್ಪ ಅದಂತ ಮಾತು?
ಏನೂ ಇಲ್ಲ ಯಜಮಾನ್ರಿ, ಅದೇಕೋ ಇತ್ತಿತ್ತಲಾಗಿ ನೀವು ಒಂಥರ ಆಗಿದ್ದೀರಂತೆ.
ರಾಜೇಶ್, ಏನ್ ಮಾತಾಡ್ತಾ ಇದ್ದೀಯೋ?
ಹೌದು ಯಜಮಾನ್, ಮೊದಲಿನಂತೆ ಮುಖ ಕೊಟ್ಟು ಮಾತಾಡೋದಿಲ್ಲ, ಸಮಯಕ್ಕೆ ಸರಿಯಾಗಿ ಊಟನೂ ಮಾಡೋದಿಲ್ಲ. ಸದಾ ಹಸನ್ಮುಖಿ ಆಗಿರುವ ಮಾಮಾಜಿಯವರು ನಾನು ಮದುವೆಯಾದ ನಂತರ ನಗುವಿನಿಂದ ವಂಚಿತರಾಗಿದ್ದರೆಂದು ಪಾಪ ಪಾಪ ಸುರೇಂದ್ರ ಬಿಕ್ಕಿ ಬಿಕ್ಕಿ ಹತ್ತು ಬಿಟ್ಟ ಯಜಮಾನ್ರೆ, ಬಿಕ್ಕಿ ಬಿಕ್ಕಿ ಹತ್ತು ಬಿಟ್ಟ.
ರಾಜೇಶ್, ನೀನು ಅವನ್ನ ತಪ್ಪು ತಿಳ್ಕೊಂಡಿದ್ದಾನೆ. ನಾನು ಹಾಗೇನು ಮಾಡ್ಲಿಲ್ವಲ್ಲ, ನಾನು ಮೊದಲಿನಂತನೇ ಇದ್ದಿದ್ದೇನಲ್ಲ.
ಹಾಗಿದ್ರೆ ಮತ್ತೇಕೆ ನೀವು ಸುರೇಂದ್ರನಿಗೆ ಟಿಜೋರಿಕೆ ಕೊಡಲು ಹೋಗಿದ್ರಿ?
ಅದ ನೋಡು ರಾಜೇಶ್, ಸುರೇಂದ್ರ ಮಹೇಂದ್ರ ಈ ಮನೆಯ ವಂಶ ಜ್ಯೋತಿಗಳು.
ಹೌದು
ಅಪಾರ ಆಸ್ತಿ ಅಂತಸ್ತಿನ ಅಧಿಕಾರ ಪಡೆದ ಶ್ರೀಮಂತರು. ಇಷ್ಟು ದಿನ ಅವರು ಚಿಕ್ಕವರಾಗಿದ್ದರು.
ಹೌದು,
ಹಾಗಾಗಿ ಆ ಮನೆಯ ಭಾರವೆಲ್ಲ ನಾನು ಹೊತ್ಕೊಂಡಿದ್ದೆ. ಈಗ ಅವರು ದೊಡ್ಡವರಾಗಿದ್ದಾರೆ, ಕಲಿತು ವಿದ್ಯಾವಂತರಾಗಿ ಒಳ್ಳೆ ಬುದ್ಧಿವಂತರು ಬೇರೆ ಆಗಿದ್ದಾರೆ. ಯಾವುದು ಕನಿಷ್ಠ ಯಾವುದು ಶ್ರೇಷ್ಠ ಅನ್ನುವಂಥದ್ದನ್ನು ತಿಳಿಯುವ ಶಕ್ತಿ ಸಾಮರ್ಥ್ಯ ಹೊಂದಿದ್ದಾರೆ. ಅಲ್ಲದೆ ಮೇರು ಪರ್ವತದ ಭಾರವನ್ನು ಹೊರುವ ಶಕ್ತಿ ಸಾಮರ್ಥ್ಯ ಹೊಂದಿದ ಸುರೇಂದ್ರನಿಗೆ ತ್ರಿಜೋರಿ ಕೀಲಿಯನ್ನು ಕೊಡುವಂತ ನನ್ನ ಆತ್ಮ ಒತ್ತಿ ಒತ್ತಿ ಹೇಳ್ತಿ ಕಣೋ. ಅದಕ್ಕಾಗಿ ತ್ರಿಜೋರಿ ಕೀಲಿ ಕೊಟ್ಟೆ ಅಷ್ಟೇ ಕಣೋ.
ಸುಳ್ಳು ಯಜಮಾನ್ರೆ, ಸುಳ್ಳು. ನೀವು ಆಡುತ್ತಿರುವ ಮಾತಿಗೆ ತಕ್ಕಂತೆ ಬದಲಾಗುವ ನಿಮ್ಮ ಮುಖದ ಭಾವನೆಗಳು ನೋಡ್ತಾ ಇದ್ರೆ ನೀವು ತುಂಬಾ ಮನಸ್ಸಿಗೆ ನೋವು ಮಾಡಿಕೊಂಡು ಸುರೇಂದ್ರಗೆ ಟಿಜೋರಿಕೆ ಕೊಡಲು ಹೋಗಿದ್ರೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ.
ಇಲ್ಲ ರಾಜೇಶ್, ನಾನು ಸತ್ಯವನ್ನ ಹೇಳ್ತಾ ಇದ್ದೀನಿ.
ಇಲ್ಲ,
ಇದುವರೆಗೆ ಸುರೇಂದ್ರ ಹುಡುಗನಾಗಿದ್ದಾರೆ.
ಹೌದು,
ಎಲ್ಲಾ ಜವಾಬ್ದಾರಿಯನ್ನ ನಾನೇ ಹೊತ್ತುಕೊಂಡಿದ್ದೆ. ಆದ್ರೆ ಈಗ ಅವನು ಸಂಗಾತಿಯ ಕೈ ಹಿಡಿದು ಹುಡುಗನೆಂಬ ಬಿರುದಿನಿಂದ ಈಗ ಶ್ರೀಮಾನ್ ಬೇರೆ ಆಗಿದ್ದಾನೆ.
ಅವನು ಏನಾದ್ರೂ ಏನು ಯಜಮಾನ್ರೆ, ಅವನು ಏನಾದ್ರೂ ಏನು? ಊರಿಗೆ ಅರಸನಾದವನು ಹೆತ್ತವರಿಗೆ ಮಗನಾಗದೆ ಇನ್ನೇನಾಗಲು ಸಾಧ್ಯ ಯಜಮಾನ್ರೆ?
ನಿಜ ರಾಜೇಶ್.
ಅದರಂತೆ ನಿಮ್ಮ ತುತ್ತು ಉಂಡ ಬೆಳೆದ ಸುರೇಂದ್ರ ಎಷ್ಟು ದೊಡ್ಡವನಾದ್ರೇನು, ಅವನು ನಿಮಗೆ ಕೂಸಲ್ವೇ ಯಜಮಾನ್ರೇ?
ನಿಜ ರಾಜೇಶ್, ನೀ ಬಂದಂತೆ ಅವನು ನನಗೆ ಕೂಸೆ ನಿಜ. ಆದ್ರೆ ರಾಜೇಂದ್ರ, ನಾನು ಹೇಳಿದಂತೆ ನಡೀಬೇಕಲ್ವೇ?
ಹೌದು, ನಡೆಯಬೇಕು.
ನಾನು ಹೇಳಿದ ದಾರಿಯಲ್ಲಿ ನಡೆದು ನನ್ನ ಮರ್ಯಾದೆಯನ್ನು ಉಳಿಸ್ಬೇಕಲ್ವೇ?
ಹೌದು ಯಜಮಾನ್ರೇ, ಉಳಿಸಲೇಬೇಕು.
ನನ್ನ ಮರ್ಯಾದೆಗೆ ಧಕ್ಕೆ ಬರದ ಯಾವ ಕೆಲಸನೂ ಅವನು ಮಾಡ್ಬೇಕಲ್ವಾ?
ಹೌದು ಯಜಮಾನ್ರೇ, ಮಾಡ್ಲೇಬೇಕು. ಆದ್ರೆ ಈಗ ಏನಾಯ್ತು ಯಜಮಾನ್ರೇ?
ಸರ್ವನಾಶ ಮಾಡಿಬಿಟ್ಟ ರಾಜೇಶ್, ಸರ್ವನಾಶ ಮಾಡಿಬಿಟ್ಟ.
ಯಜಮಾನ್ರೇ, ಯಜಮಾನ್ರೆ, ಏನ್ ಮಾತಾಡ್ತಾ ಇದ್ದಾರೆ ನೀವು?
ರಾಜೇಶ್, ನನ್ನ ತಂಗಿ ಸಾಯುವಾಗ ಆ ಮಕ್ಕಳು ಎಷ್ಟಿದ್ರು ಗೊತ್ತೇನೋ, ತಮ್ಮ ಬಟ್ಟೆಗಳೇ ತಮಗೆ ಹಾಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ಅಂತ ಚಿಕ್ಕವರಾಗಿದ್ರು. ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ತನ್ನ ಗಂಡನನ್ನು ಕಳೆದುಕೊಂಡ ನನ್ನ ತಂಗಿ ವಿಷಪಾನ ಮಾಡಿ ತನ್ನಿಬ್ಬರ ಮಕ್ಕಳನ್ನ ನನ್ನ ಮಡಿಲಿಗರ್ಪಿಸಿ ಕೊನೆ ಉಸಿರು ಎಳೆದು ಕಣೋ. ಅಂದಿನಿಂದ ಹಿಂದಿನವರೆಗೂ ಆ ಇಬ್ಬರು ಮಕ್ಕಳನ್ನ ನಾನು ಜೋಪಾನ ಮಾಡಿದ್ದೀನಿ ಕಣೋ, ಜೋಪಾನ ಮಾಡಿದ್ದೀನಿ. ಆಡಿ ಬಂದ ಅವರ ಅಂಗಾಲ ತೊಳೆದು ಕೂಡಿಸಿ ತುತ್ತು ಮಾಡಿ ಉಣಿಸಿದ್ದೀನಿ ಕಣೋ, ತುತ್ತು ಮಾಡಿ ಉಣಿಸಿದ್ದೇನೆ.
ಯಜಮಾನ್ರೇ,
ರಾಜೇಶ್,
ಹೇಳಿ ಯಜಮಾನ್ರೆ.
ವಿದ್ಯಾವಂತರಾಗಲೆಂಬ ಸದ್ಭಾವನೆಯಿಂದ ಪ್ರತಿದಿನ ಶಾಲೆಗೆ ಹೋಗಿ ಬರುವುದು ಲೇಟ್ ಆದ್ರೆ ಸಾಕು, ಮನ ತಡವರಿಸ್ತಿತ್ತು. ಬಿಗಿದ ಮಲೆಯ ಹಾಲು ಉಣಿಸಲು ತಾಯಿ ಯಾವ ರೀತಿ ತಡವರಿಸ್ತಿದ್ಲೋ ಅದೇ ರೀತಿಯಾಗಿ ಆ ಮಕ್ಕಳ ದಾರಿಯನ್ನು ನಾನು ಕಾಯ್ತಾ ಇದ್ದೆ ಕಣೋ, ನಾನು ಕಾಯ್ತಾ ಇದ್ದೆ. ಎತ್ತಿ ಮುದ್ದಾಡಿ ಹೆಗಲ ಮೇಲೆ ಇಟ್ಟುಕೊಂಡು ಮುತ್ತು ಕೊಡ್ತಿದ್ದೆ ಕಣೋ, ಮುತ್ತು ಕೊಡ್ತಿದ್ದೆ. ಇಷ್ಟೊಂದು ಮುದ್ದಿನಿಂದ ಬೆಳೆಸಿದ ನನ್ನನ್ನು ಲೆಕ್ಕಿಸದೆ ಯಾವುದೋ ಒಂದು ಭಿಕಾರಿ ಹೆಣ್ಣನ್ನು ತಂದು ನನ್ನ ಮದುವೆ ಮಾಡು ಅಂತ ಹೇಳಿಬಿಟ್ಟಲ್ಲ, ಇದು ನ್ಯಾಯವೇನೋ? ಇದು ನೀತಿಯೇನೋ? ಇದು ಧರ್ಮವೇನೋ?
ಯಜಮಾನ್ರೇ, ಯಜಮಾನ್ರೇ, ಹಾಗಾದ್ರೆ ಸುರೇಂದ್ರ ಶೀಲಳನ್ನು ಮದುವೆ ಆಗಿದ್ದು ನಿಮಗಿಷ್ಟವಿಲ್ಲವೇ ಯಜಮಾನ್ರೆ?
ಎಸ್ ಸುರೇಂದ್ರ, ನನ್ನ ಅಸಂತೋಷಕ್ಕೆ ಕಾರಣವಾದ ಸಂಗತಿ ಅದೊಂದೇ ಕಣೋ. ನಾನು ಏನೇನೋ ಕನಸು ಕಂಡಿದ್ದೆ. ನನ್ನ ಅಳಿಯಂದಿರ ಮದುವೆಯನ್ನ ಸುಶಿಕ್ಷಿತ ಮನೆತನದ ಕನ್ಯೆಯನ್ನು ತಂದು ವಿಜೃಂಭಣೆಯಿಂದ ಮದುವೆ ಮಾಡಬೇಕು ಅಂತ. ಆದ್ರೆ ಅವನು
ಒಳ್ಳೇದನ್ನೇ ಮಾಡಿದಾನೆ ಯಜಮಾನ್ರೇ.
ರಾಜೇಶ್, ಏನ್ ಹೇಳ್ತಾ ಇದೀಯಾ?
ಎಸ್, ಹೌದು ಯಜಮಾನ್ರೇ, ನೀವು ತಪ್ಪು ತಿಳ್ಕೊಂಡಿದ್ರಿ, ಅವನು ಒಳ್ಳೇದನ್ನೇ ಮಾಡಿದಾನೆ. ಯಜಮಾನ್ರೇ, ಹಿಂದೊಮ್ಮೆ ನೀವು ಮೈಸೂರಿಗೆ ಬಂದಾಗ ನಿಮ್ಮ ತಂಗಿ ವಿಷಯವಾಗಿ ನನಗೊಂದು ಮಾತು ಹೇಳಿದ್ರಿ, ಅದು ನಿಮಗೆ ನೆನಪಿದೆ?
ಏನದು?
ನನ್ನ ತಂಗಿ ಬಹಳ ಮೃದು ಸ್ವಭಾವದವಳು, ಕಷ್ಟದಲ್ಲಿರುವ ಕಂಡು ಅನುಕಂಪ ತೋರುವ ಉದಾರ ಗುಣದವಳು ಅಂತ.
ಹೌದು ಕಣ, ಹೌದು. ನನ್ನ ತಂಗಿ ದೇವತೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಮಹಾದೇವತೆ ಕಣೋ, ಮಹಾದೇವತೆ.
ಹೌದು,
ಆದ್ರೆ
ಅಂತವಳ ರಕ್ತ ಹಂಚಿಕೊಂಡು ಹುಟ್ಟಿದ ಸುರೇಂದ್ರ ತಾಯಿಯ ಗುಣ ಸ್ವಭಾವದಂತೆ ಯಾವುದೋ ಕಷ್ಟಕ್ಕೆ ಸಿಲುಕಿ ಸಾಯಲು ಸಿದ್ಧಳಾದ ಶೀಲಾಳನ್ನು ಮದುವೆ ಮಾಡಿಕೊಂಡು ಅನುಕಂಪ ತೋರಿದ್ದು ತಪ್ಪೇ?
ರಾಜೇಶ್, ನೀನು ಕೂಡ.
ಯಜಮಾನ್ರೆ, ಅವನ ಪಕ್ಷ ವಹಿಸಿ ಮಾತನಾಡುತ್ತಿದ್ದರೆಂದು ಅನ್ಯಥ ಭಾವಿಸಬೇಡಿ.
ಅಂದ್ರೆ
ನಾನು ಸ್ವತಂತ್ರವಾಗಿಯೇ ಮಾತನಾಡುತ್ತಿದ್ದೇನೆ ಯಜಮಾನ್ರೇ. ಹೌದು ಯಜಮಾನ್ರೇ, ಬಾಳಿನಲ್ಲಿ ಸೋತು ಸುಡುವ ಹೆಣ್ಣಿನ ಮುಖದಲ್ಲಿ ಗೆಲುವಿನ ನಗೆ ಹುಟ್ಟಿಸಿದ ಸುರೇಂದ್ರನನ್ನು ಕಂಡು ನಾವು ಸಂತೋಷ ಪಡಬೇಕೆ ವಿನಃ ಸಂಕಟ ಪಡಬಾರ್ದು.
ಏನ್ ಹೇಳ್ತಾ ಇದೀಯ ರಾಜೇಶ್, ಏನ್ ಹೇಳ್ತಾ ಇದೀಯ
ಹೌದು ಯಜಮಾನ್ರೇ, ಹೌದು. 15-20 ವರ್ಷಗಳಿಂದಲೂ ಮುತ್ತೈದೆಯ ಹೆಣ್ಣಿನ ಸೆರಗಿನ ನೆರಳೆ ಕಾಣದೆ, ಕೈ ಬಳೆಯ ಜಣಕಾರದ ಸುನಾದ ಕೇಳದೆ, ಮಸಣ ಮೌನ ತಾಳಿದ್ದ ಈ ಮನೆಗೆ ಸ್ವರ್ಗ ರೂಪದಿ ತಂದುಕೊಟ್ಟ ಶೀಲಾಳ ಮುಗ್ಧ ಮುಖ ಕಂಡು ನಾವು ಹರುಷ ಪಡಬೇಕೆ ವಿನಃ ಆತಂಕ ಪಡಬಾರ್ದು ಯಜಮಾನ್ರೇ.
ರಾಜೇಶ್?
ಯಜಮಾನ್ರೇ, ನೀವು ದೊಡ್ಡವರು, ಅನುಭವಿಗಳು, ನಿಮಗೆ ನಾನು ಹೆಚ್ಚು ಹೇಳಲಾರೆ
ತಪ್ಪಾಯ್ತು ರಾಜೇಶ್.
ಯಜಮಾನ್ರೇ. ಆದ್ರೆ ಒಂದು ಮಾತು ಯಜಮಾನ್ರೇ, ಶೀಲ ಅಂತ ನಿಮಗೂ ಒಬ್ಬ ಮಗಳು ಇದ್ದಿದ್ರೆ ನೀವು ಇಷ್ಟೊಂದು ದುಃಖ ಪಡ್ತಾ ಇದ್ರ? ಸುರೇಂದ್ರ ಅಂತ ಮಗ ನಿಮಗೂ ಒಬ್ಬ ಇದ್ದು ತಿಳಿಯದ ಏನಾದ್ರೂ ತಪ್ಪು ಮಾಡಿದ್ರೆ ನೀವು ಅವ್ರಿಗೆ ಕ್ಷಮಿಸ್ತಾ ಇರ್ಲಿಲ್ವೇ?
ಕ್ಷಮಿಸ್ತಿದ್ದೆ ರಾಜೇಶ್, ಕ್ಷಮಿಸ್ತಿದ್ದೆ.
ಸರಿ, ಹಾಗಾದ್ರೆ ಮತ್ತೇಕೆ ಈ ಸಂಡತನ ಯಜಮಾನ್ರೆ? ಹೇಳಿ, ಮಾತಾಡಿ. ಸುರೇಂದ್ರನನ್ನು ಮನ್ನಿಸಿ, ಶೀಲಾನನ್ನು ನಿಮ್ಮ ಸ್ವಂತ ಮಗಳು ಅಂತ ಒಪ್ಪಿಕೊಳ್ಳಿ.
ಯಜಮಾನ್ರಿ,
ಯಜಮಾನ್ರೆ, ಸುರೇಂದ್ರ ಮಹೇಂದ್ರರ ಅಂಗಾಲಿನಲ್ಲಿ ಮುಳ್ಳು ನಟ್ರೆ ನನ್ನ ಕಣ್ಣಿನಲ್ಲಿ ನೀರು ಬರುತ್ತೆ ಅಂತ ಹೇಳ್ತಾ ಇದ್ರಿ.
ಎಸ್, ನಿಜ ಕಣೋ, ನಿಜ. ನನ್ನ ಸೋದರ ಅಳಿಯಂದಿರ ಕಾಲಲ್ಲಿ ಮುಳ್ಳು ನಟ್ರೆ ನನ್ನ ಕಣ್ಣಲ್ಲಿ ರಕ್ತ ಬರ್ತದೆ. ನಿಜ ಕಣೋ, ನಿಜ. ಆದ್ರೆ
ಯಜಮಾನ್ರೆ, ಅಂತವರು 3 ದಿನಗಳಿಂದಲೂ ಸುರೇಂದ್ರ ನಿಮ್ಮ ನೆನಪಿನಲ್ಲಿ ಕಣ್ಣೀರಿನ ಕೂಳು ತಿಂತಿದ್ದನಲ್ಲ, ಅದಕ್ಕೆ ನಿಮಗೇನು ಅನ್ನಿಸ್ತಾ ಇಲ್ವಾ ಯಜಮಾನ್ರೆ? ನಿಮಗೇನು ಅನ್ನಿಸ್ತಾ ಇಲ್ವಾ? ಮಾತಾಡಿ ಮಾತಾಡಿ, ಯಾಕೆ ಮೌನವಾದ್ರಿ ಯಜಮಾನ್ರೆ? ಮಾತಾಡಿ ಮಾತಾಡಿ.
ತಪ್ಪಾಯ್ತು ರಾಜೇಶ್, ನನ್ನನ್ನು ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸ್ಬಿಡು.
ಯಜಮಾನ್ರೆ,
ಹೌದು, ನಾನೆಷ್ಟೇ ದೊಡ್ಡವನಾದರೂ ನಿನ್ನ ಬುದ್ಧಿಯ ಮುಂದೆ ನಾನು ಚಿಕ್ಕವನಾಗಿದ್ದೆ ಕಣೋ, ನನ್ನನ್ನು ಕ್ಷಮಿಸ್ಬಿಡು.
ಛೇ, ಹಾಗೆಲ್ಲ ಮಾತಾಡಬೇಡಿ ಯಜಮಾನ್ರೆ. ನೀವು ದೊಡ್ಡವರು, ತಿಳಿದವರು, ಅನುಭವಿಗಳು.
ರಾಜೇಶ್, ಸುರೇಂದ್ರ ಶೀಲ ಬಂದ್ರು ಅಂತ ಕಾಣುತ್ತೆ. ಬಾ, ಕೂತ್ಕೊಳ್ಳೋಣ, ಕಾಫಿ ಕುಡಿದು ತೋಟದ ಕಡೆ ಹೋಗೋಣ.
ಹಲೋ,
ರಾಜೇಶ್, ನೀನ್ ಯಾವಾಗ ಬಂದೆ?
ಈಗ ತಾನೇ ಬಂದೆ ಗೆಳೆಯ.
ಇದೇನಣ್ಣ ಇದು, ಡ್ರೆಸ್ ಮೇಲೆ ಮನೆಗೆ ಬಂದ್ಬಿಟ್ಟಿದೀಯಾ?
ಯಾಕಮ್ಮ ಬರ್ಬಾರ್ದ? ಅಪರಾಧಿಗಳನ್ನ ಸ್ವಲ್ಪ ವಿಚಾರಿಸ್ಕೊಂಡು ಹೋಗೋಣ ಅಂತಾನೆ ಬಂದ್ಬಿಟ್ಟೆ ಮನೆಗೆ.
ಅಪರಾಧಿಗಳ? ಅದು ಈ ಮನೆಯಲ್ಲಿ?
ಯಾಕಮ್ಮ ಈ ಮನೆಯಲ್ಲಿ ಅಪರಾಧಿಗಳಿಲ್ಲ ಅಂತೀಯಾ?
ಹಾಗಾದ್ರೆ
ನೋಡಮ್ಮ, ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಅಪರಾಧಿ ಇದ್ದೇ ಇರ್ತಾನೆ.
ಈ ಮನೆಯಲ್ಲಿ
ತನಗರಿಯದೆ ಒಂದಿಲ್ಲ ಒಂದು ತಪ್ಪು ಮಾಡೇ ಇರ್ತಾನೆ.
ಏನನ್ನ ಹೇಳ್ತಾ ಇದೀಯಾ? ಹಾಗಾದ್ರೆ ಈ ಮನೆಯಲ್ಲಿ ಯಾರು ಅಪರಾಧಿಗಳಂತೀಯ?
ಮತ್ಯಾರಮ್ಮ, ಈ ಮನೆಯಲ್ಲಿ ನೀನು, ನಾನು, ನಿನ್ನ ಅಣ್ಣ, ಮೂರು ಜನ ಅಪರಾಧಿಗಳು ತಾನೆ?
Yes, correct correct. ಮನೆಗೆ ಬಂದ ಅತಿಥಿಯನ್ನು ತಿಂಡಿ ಕಾಫಿಯನ್ನು ವಿಚಾರಿಸದೆ ಡ್ರೆಸ್ ಮೇಲೆ ಏಕೆ ಬಂದೆ ಅಂತ ಒಣ ಪ್ರಶ್ನೆ ಕೇಳ್ತಿದ್ದೀರಲ್ಲ, ಮತ್ತೆ ಇವ್ರುಗಳೆಲ್ಲ ಅಪರಾಧಿಗಳ ತಾನೇ?
ಅಯ್ಯಯ್ಯೋ, ತಪ್ಪಾಯ್ತಣ್ಣ. ಒಂದೇ ಒಂದ್ ನಿಮಿಷ ಇರಿ, ಈಗಲೇ ಹೋಗಿ ಕಾಫಿ ಮಾಡ್ಕೊಂಬರ್ತೀನಿ.
ಅಯ್ಯೋ ತಂಗಿಯಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಕಾಫಿ ಕುಡಿಯೋದಿಲ್ಲ.
ಮತ್ತೆ
ಈ ಮನೆಯ ನ್ಯಾಯ ಬಗೆಹರಿಸೋದಕ್ಕೆ ಲಂಚ ರೂಪದಿ.
ಊಟ ಬೇಕು ತಾನೆ?
Yes my friend, correct.
ಏನಮ್ಮ, ಅಣ್ಣನಿಗೆ ಊಟ ಬಡಿಸಿದ್ರೆ ತಾನೆ?
ಖಂಡಿತ.
ಯಜಮಾನ್ರೆ ಬನ್ನಿ, ತೋಟಕ್ಕೆ ಹೋಗಿ. ತೋಟದ ಕಡೆ ಹೋಗೋಣ.
ಮಾಡ್ತೀವ ಅಥವಾ
ಇಲ್ಲ ಯಜಮಾನ್ರೆ, ತಂಗಮ್ಮ ಸಾಯಂಕಾಲ ಬರ್ತೀನಿ. ನನಗೆ ಕಾಫಿ ಬೇಡ, ಒಂದು ಕೋಳಿ ಮಾತ್ರ.
ಮತ್ತೆ
ಒಂದು ಕೋಳಿ.
ಒಂದು ಕೋಳಿ ಸಾಕು.
ಹಾ, ಜವಾರಿ ಕೋಳಿನೇ.
ತೋಟದ ಕಡೆ ಹೋಗ್ಬರ್ತೀವಮ್ಮ, ಅಡಿಗೆ ಮಾಡಿಡು.
ಆಯ್ತಣ್ಣ.
ಹಾ, ಬರ್ತೇನಮ್ಮ. ಹಾ, ಬರ್ತೇನೆ.